ಕುಡಿಯುವುದು ಒಂದು ಆವಿನ ಹಾಲು. ಭಾಳ ಅತ್ಯಂತ ಹಾಲಿನ ಮ್ಯಾಗ ಭಾಳ ಪ್ರೇಮದಿನಂತ ಅನ್ನೋರು ಸಹಿತ ಒಂದು ಆಕಳದ ಹಾಲು ಕುಡಿಬೇಕಾದ್ರೆ ಸಾಕು ಸಾಕಾಗಿ ಹೋಗುತ್ತೆ. ಅದಕ್ಕೆ ಅವ್ರು ಹೇಳ್ತಾರ, ಕುಡಿಯುವುದು ಒಂದು ಆವಿನ ಹಾಲು, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಎಲೆ ಹುಚ್ಚು ಮನವೇ. ಎಷ್ಟು ಚಲೋ ವಚನ ಬರೀತಾರ ಅವರು. ಅಂದ್ರೆ ಇದರ ಅರ್ಥ ಏನು? ಎಟ್ಟಿದ್ರೂ ಮನಸ್ಸಿನ ಗುಣಧರ್ಮ ಸಾಕಂತ ಅನಿಸೋದಿಲ್ಲ. ಭಗವಂತ ಎಷ್ಟು ಕೊಟ್ಟಾನ ಅಷ್ಟರೊಳಗನ ಸಂತೃಪ್ತಿ ಸಮಾಧಾನವನ್ನು ಅನುಭವಿಸಲಿಕ್ಕೆ ಬರ್ತದ ಮನುಷ್ಯನಂತ ತಿಳ್ಕೊಂಡು ಅವರು ಹೇಳ್ತಾರೆ. ಆದ್ರೆ ನಾವೇನು ಮಾಡೀವಿ? ಎಟ್ಟಿದ್ರು ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನಿಸ್ತದ. ಹೆಂಗೆ ಅನಿಸ್ತದ ಗೊತ್ತದ ಏನು? ಒಂದು ಬಡತನದ ಕುಟುಂಬಿತ್ತು, ಗಂಡ ತೀರಿ ಹೋಗಿದ್ದ. ಆ ಹೆಣ್ಮಗಳಿಗೆ ವಿಧವೆ ಹೆಣ್ಮಗಳು, ಒಬ್ಬ ಮಗ ಇದ್ದ. ಕೂಲಿ ನಾಲಿ ಮಾಡಿ ಗಂಡ ತೀರಿ ಹೋದ ಬಳಿಕ ಮಗ ಸಣ್ಣವಿದ್ನಲ್ಲ, ಕೂಲಿ ನಾಲಿ ಮಾಡಿ ಮಗನಿಗೆ ಶಾಲಿ ಕಲಿಸಿದ್ಲು ಹೆಣ್ಮಗಳು. ಶಾಲಿ ಕಲಿಸಿ ಮುಂದೆ ಸುಂದರವಾದ ಕನ್ಯೆ ತೆಗೆದು ಲಗ್ನ ಮಾಡಿದ್ಲು. ಅಟ್ಟೊತ್ತಿಗೆ ವಯಸ್ಸಾಗಿತ್ತು ಪಾಪ, ಭಾಳ ದಿವಸಕ್ಕೆ ಮಗ ಹುಟ್ಟಿದ್ದ ಅಪರೂಪಕ್ಕೆ. ಹೆಣ್ಮಗಳಿಗೆ ವಯಸ್ಸು ಭಾಳ ಆಗಿದ್ವು. ಮದ್ವೆ ಮಾಡಿ ಮುಗಿಸಿದ್ಲು. ಮುಂದೆ ನಡಿಯಾಕ ಸೊಸಿ ಬಂದಳು. ಸೊಸಿ ಬಂದ ಬಳಿಕ ಒಂದು 3 ತಿಂಗಳ, ಭಾಳ ಅಲ್ಲ, 3 ವರ್ಷ ಅಲ್ಲ, 3 ತಿಂಗಳು ಈ ಸೊಸಿಗೂ ಅತ್ತಿಗೂ ಮುದುಕಿಗೂ ಆಗಿ ಬರಲಿಲ್ಲ ಇಬ್ಬರಿಗೂ. ಜಗಳ ಶುರುವಾಯಿತು ಸಣ್ಣಗ. ಆವಾಗ ಹುಡುಗನಿಗೆ ಚಿಂತೆ ಆಯಿತು. ಯಾಕ ಜಗಳ ಶುರುವಾಯ್ತಂದ್ರೆ ಏನು ಹೆಂಡತಿಗೆ ಹೇಳಬೇಕು, ಏನು ತಾಯಿಗೆ ಹೇಳಬೇಕು, ಸಮಸ್ಯೆ ಆಗ್ತದ. ಅದಕ್ಕೆ ಅವರು ಮನೆ ಸನೇಕ ಬರೋದಿಲ್ಲ. ಯಾರು ಈ ಕಡೆ ಕುಂತಾರಲ್ಲ, ಏನು ಯಾಕೆ ಮಾಡ್ಕೊಲ್ರಕ್ಕಂತ ತಿಳ್ಕೊಂಡು ಮುಂಜಾನೆ ಹೋದ್ರೆ ಮಲಗಾಕ ಬರ್ತಾರೆ ಅವ್ರು, ಉಂಡ ಮಲಗಾಕ. ಮತ್ತು ಯಾರ ಮನೆಯೊಳಗೆ ಶಾಂತಿ ಸಮಾಧಾನ ಅರ್ಥ ಮಾಡ್ಕೋತಾರ ಅವ್ರ ಕಾಯಂ ಅಲ್ಲೇ ಇರ್ತಾರೆ. ಇಂಥ ಕಿರಿಕಿರಿ ಸಲುವಾಗಿನ ಅವರು ನಿಮಗೊಂದಿಷ್ಟು ಕುರ್ಕುರಿ ಕೊಡಿಸಿ ಹೋಗ್ಬಿಡ್ತಾರೆ. ಅದಕ್ಕೆ ಚಿಂತೆ ಶುರುವಾಯಿತು ಹುಡುಗನಿಗೆ, ತಾಯಿಗೆ ಹೇಳಬೇಕು ಹೆಂಡತಿಗೆ ಹೇಳ್ಬೇಕಂತ ಚಿಂತೆ ಶುರುವಾಗಿ ಕೊನೆಗೆ ವಿಚಾರ ಮಾಡಿದ ಹುಡುಗ, ಮನೆಯೊಳಗೆ ಇರಬಾರ್ದಂತ ತಿಳ್ಕೊಂಡಿವ, ಹೊರಗೆ ಇರವ, ಯಾವಾಗ ಹೊರಗೆ ಇರವ. ಉಂಡ್ರು ಉಣ್ತಿದ್ದ, ಉಣ್ದಿದ್ರ ಉಣ್ತಿರ್ಲಿಲ್ಲ, ಅಲ್ಲೇ ಗೆಳೆಯರ ಮನ್ಯಾಗ ಉಣ್ಕೋತ ಕಾಲ ಕಳೀತಿದ್ದ. ಇಂಥ ಪ್ರಸಂಗ ಬಂದಿತ್ತು. ಒಂದು ದಿವಸ ಹೆಂಡತಿ ಊಟಕ್ಕೆ ಕೊಟ್ಟಿದ್ಲು, ರಾತ್ರಿ ವೇಳೆ ಆಗಿತ್ತು. ಇದ ಸಮಯದೊಳಗೆ ಗಂಡನಿಗೆ ಊಟಕ್ಕೆ ಕೊಟ್ಟು ಹೇಳಿದ್ಲು, ನೋಡ್ರಿ ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಮತ್ತು ನಿಮ್ಮ ತಾಯಿಗೂ ನನಗೂ ನಡಿವಲ್ದು, ಅದಕ್ಕೆ ನಿಮ್ಮ ತಾಯಿಗರ ಈಗ 75 ಆಗ್ಯಾವು, ನನಗರ 25 ಆಗ್ಯಾವು. 75 ಆದ ಬಳಿಕ ಇನ್ನೇನೈತಿ ನಿಮ್ಮ ತಾಯಿದು? ಎಲ್ಲ ಆಗ್ಯದ ಹೋಗ್ಯದ. ಅದಕ್ಕೆ ಒಂದು ಕಾಲು ಹೊರಗದ, ಒಂದು ಕಾಲು ಒಳಗದ. ಅದಕ್ಕೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳಿಬಾರದು ಅಂದಳು ಗಂಡಗ. ಆವಾಗ ಗಂಡಂದ, ಏನು ಹೇಳು ಅಂದ. ಹಂಗೆ ಹೇಳೋದಿಲ್ಲ, ಕೈ ಮ್ಯಾಲ ಕೈ ಹಾಕಿ ಪ್ರಮಾಣ ಮಾಡ್ರಿ, ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ಪ್ರಮಾಣ ಮಾಡ್ರಿ ಅಂದಳು. ಆಯಿತು ಅಂತ ಪಾಪ ಮುಗ್ದಿದ್ದ ಹುಡುಗ ಮಗ ಕೈ ಹಾಕಿದ. ಏನಿಲ್ಲ, ಮತ್ತು ನಿಮ್ಮ ತಾಯಿದಂತ್ರ ಆಗ್ಯದ ಹೋಗ್ಯದ, ಅದಕ್ಕೆ ಅವರಿಗೂ ನನಗೂ ನಡೆಯವಲ್ದು, ಮನೆಯೊಳಗೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಸುಖ ಇಲ್ಲ. ಮತ್ತು ಹಿಂಗೆ ಶಾಂತಿ ಸಮಾಧಾನ ಇಲ್ಲ ಅಂದ ಬಳಿಕ 100 ವರ್ಷ ಬದುಕೋದ್ರೊಳಗೆ ಅರ್ಥ ಇಲ್ಲ. ಅದಕ್ಕೆ ಇಂದ ರಾತ್ರಿ ಊರು ಜನ ಎಲ್ಲ ಮಲಗಿದ ಬಳಿಕ ನಿಮ್ಮ ತಾಯಿನ ಒಂದು ಗೋಣಿ ಚೀಲದೊಳಗೆ ಕಟ್ಟಿ ಹಾಕಿ ಊರು ಹೊರಗೆ ಒಂದು ನದಿ ಹರಿತದ, ಹಳ್ಳ ಹರಿತದ, ಆ ಹಳ್ಳದೊಳಗೆ ಹೋಗಿ ಒಂದಿಷ್ಟು ಚೆಲ್ಲಿ ಬಂದು ಬಿಡೋಣ ಅಂತ ಹೇಳಿದ್ಲು ಹೆಂಡತಿ. ಈಗ ಒಲ್ಲೆನ್ನಾಕ ಮನಸ್ಸಿಲ್ಲ, ಯಾಕ ಪ್ರಮಾಣ ಮಾಡ್ಯಾನ, ಕೈ ಮ್ಯಾಲ ಕೈ ಹಾಕ್ಯಾನ ಹುಡುಗ. ಆವಾಗ ಆಯಿತು ಅಂತ ಒಲ್ಲದ ಮನಸ್ಸಿನಿಂದ ಒಪ್ಪಿದ. ಮಧ್ಯರಾತ್ರಿ ಆಗಿತ್ತು. ತಾಯಿಗೆ ಹೇಳಲಿಲ್ಲ ಕೇಳಲಿಲ್ಲ, ಮಲ್ಕೊಂಡಿದ್ಲು. ಬಾಯೊಳಗೊಂದಿಷ್ಟು ಅರಿವಿ ಇಟ್ಟು ಆ ಬಳಿಕ ಗೋಣಿ ಚೀಲದಾಗ ಹಾಕಿ ಒಲ್ಲದ ಮನಸ್ಸಿನಿಂದ ಮಾಡ್ಬೇಕಂತ ಮಾಡೋದಲ್ಲ, ಒಲ್ಲದ ಮನಸ್ಸಿನಿಂದ ಹೆಂಡತಿಗೆ ಮಾತು ಕೊಟ್ಟಿನಿ ಅನ್ನುವಂಥ ಉದ್ದೇಶದಿಂದ ಇಷ್ಟೆಲ್ಲ ಮಾಡಿದ. ಗೋಣಿ ಚೀಲದೊಳಗೆ ತಾಯಿ ಹಾಕ್ಕೊಂಡು ಒಯ್ದು ಹಳ್ಳದೊಳಗೆ ಚೆಲ್ಲಿ ಮನೆಗೆ ಬಂದ. ಮನೆಗೆ ಬಂದು ಮಲ್ಕೊಂಡ. ಆದ್ರೆ ಆ ಜೀವ ಪ್ರಾಣದ ಸಂಕಟಕ್ಕೆ ಆ ಮುದುಕಿ ಏನು ಮಾಡಿತಂದ್ರೆ ಆ ಕಡೆ ಈ ಕಡೆ ತನ್ನ ಶರೀರದ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಒದ್ದಾಡಿದ್ಲು. ಅವ ಮತ್ತು ಇದನ್ನು ಗೋಣಿ ಚೀಲ ಕಟ್ಟಿದ್ನಲ್ಲ, ಮನಸ್ಸಿರ್ಲಾರ್ದ ಸುಮ್ಮ ಹೆಂಡತಿ ಸಮಾಧಾನಕ್ಕೆ ಸುತ್ತರಿಸಿದ್ದ. ಅವ ಏನು ಗಂಟು ಹಾಕಿರಲಿಲ್ಲ ಪಾಪ ಮಗ, ಗಂಟು ಹಾಕಕ್ಕೆ ಮನಸ್ಸಿರಲಿಲ್ಲ. ಅದಕ್ಕದು ಸುಮ್ಮ ಹಿಂಗೆ ಸುತ್ತಹರಿಸಿದ್ದ ಅದನ್ನು ಎಳಿನ. ಆವಾಗ ಯಾವಾಗ ಕಷ್ಟಪಟ್ಟು ಒದ್ದಾಡಿದ್ಲು ಹೆಣ್ಮಗಳು, ಆವಾಗ ಕೈ ಗೋಣಿ ಚೀಲದ ಹೊರಗೆ ಬಂದು ಕೈ ಹೊರಗೆ ಹಾಕಿ ಆ ಕಡೆ ಈ ಕಡೆ ಆಸರಕ್ಕೆ ಏನಾದರೂ ಸಿಕ್ಕಿತಲ್ಲ ಅಂತ ತಿಳ್ಕೊಂಡು ಪ್ರಯತ್ನ ಮಾಡಿದ್ಲು. ಇವ ಚೆಲ್ಲುದು ಚೆಲ್ಲಿದ, ಮಧ್ಯದೊಳಗೆ ಚೆಲ್ಲಿದ್ದಿಲ್ಲ, ಅಲ್ಲೇ ದಂಡಿ ಪಕ್ಕದೊಳಗೆ ಹಿಂಗೆ ಇಳಿವು ಬಂದಿದ್ದದನ್ನ ಚೀಲಾನ. ಆವಾಗ ಕೈ ಚಾಚಿದ್ಲು, ಪ್ರಾಣ ಹೋಗ್ತದ ಅನ್ನುವಂಥ ಸಂಕಟಕ್ಕೆ ಅಜ್ಜಿ. ಆವಾಗ ಕೈಗೆ ಒಂದು ಬೇರು ಸಿಕ್ಕಿತಲ್ಲಿ.
ಆವಾಗ ಅದನ್ನು ಹಿಡ್ಕೊಂಡ್ಲು. ಹಿಡ್ಕೊಂಡು ಇನ್ನೊಂದು ಕೈ ಏನಾದರೂ ಸಿಕ್ಕಿತಲ್ಲ ಅಂತ ಆ ಕಡೆ ಸುತ್ತ ಮುತ್ತ ಸುತ್ತ ಮುತ್ತ ಚಾಚುತ್ತಿದ್ದಳು. ಬೆಳದಿಂಗಳ ಬೆಳಕು ಚೆಲ್ಲಿತ್ತು. ಅಂಥ ಒಂದು ಹಳ್ಳದೊಳಗೆ ಒಂದು ಗಂಟು ತೇಲಿ ಬಂತು. ಇಲ್ಲಿ ಏನೋ ಒಂದು ಗಂಟು ತೇಲುತ್ತದ, ಇದರ ಆಸರ ಆದೀತಲ್ಲ ನನಗಂತ ತಿಳ್ಕೊಂಡು ಈ ಕೈನ ಆ ಗಂಟಿಗೆ ಹಾಕಿದ್ಲು. ಗಂಟು ಸಿಕ್ತು. ಹಿಡ್ಕೊಂಡು ಬಹಳಷ್ಟು ಶ್ರಮಪಟ್ಟು ಏನು ಮಾಡಿದ್ಲು, ಆ ಮರದ ಬೇರು ಹಿಡ್ಕೊಂಡು ಹೇಂಗ ಮ್ಯಾಲ ಹತ್ತಿ ಬಂದಳು. ಬೆಳದಿಂಗಳ ಬೆಳಕಿನೊಳಗೆ ಅದು ಏನು ಗಂಟ ಸಿಕ್ಕಿತ್ತಲ್ಲ, ಹೇಂಗ ಗಂಟು ಉಚ್ಚಿ ತೆರೆದು ನೋಡಿದ್ಲು. ಅದು ಬಂಗಾರದ ಆಭರಣ ತುಂಬಿದ ಗಂಟಿತ್ತದು. ಅವಾಗ ಮತ್ತೆ ವಿಚಾರ ಮಾಡಿದ್ಲು, ನನ್ನ ಮಗ ಬಹಳ ಬಡವದಾನ, ಇನ್ನೊಬ್ಬರು ಹೊಲದೊಳಗೆ ಕೂಲಿ ಕೆಲಸ ಮಾಡ್ತಾನ, ಮಗನಿಗೆ ನಾನು ಬೇಡ ಆದ್ರೆ ಏನಾಯಿತು, ನನಗೆ ನನ್ನ ಮಗ ಬೇಕು ಅಂತ ಸದ್ಭಾವದಿಂದ ಮತ್ತೆ ಬೆಳದಿಂಗಳ ಬೆಳಕಿನೊಳಗೆ ಯಾರಿಗೆ ಬೇಡ ಆಗಿತ್ತು ಈ ಜೀವ, ಮತ್ತು ಅವರನ್ನೇ ಬಯಸಿ ನನ್ನ ಮಗ ಶ್ರೀಮಂತ ಆಗತನಲ್ಲ ಇದನ್ನು ಕೊಟ್ರಪ್ಪ ಅಂದ್ರೆ ಅಂತ ತಿಳ್ಕೊಂಡು ತಾಯಿ ಏನು ಮಾಡಿದ್ಲು, ಮತ್ತೆ ಗಂಟು ತಗೊಂಡು ಮನೆಗೆ ಬಂದ ಬಾಗಲ ಬಾರಿಸಿದ್ಲು. ಇಲ್ಲಿ ಒಳಗೆ ಚಿಂತೆ ಯಾರಿಗೆ, ಸೊಸಿಗೆ. ಈಗರ ಕಳಿಸಿ ಬಂದಿರಿ ನಿಮ್ಮ ಅವನ್ನ, ಮತ್ತು ಇಟ್ಟೊತ್ನ್ಯಾಗ ಬಾಗಲ ಬಡಿಯವರು ಮತ್ತಾರು ಬರ್ತಾರ, ಅವರು ಬ್ಯಾರೆ ರೂಪದೊಳಗೆ ಬಂದಗಿಂದಾರಂತ ಹೆಣ್ಮಗಳಿಗೆ ಚಿಂತೆ. ಬ್ಯಾರೆ ರೂಪ ಅಂದ್ರೆ ಗೊತ್ತಾಗ್ತದಲ್ಲ, ಆ ರೂಪದೊಳಗೆ ಬಂದು ಬಡದು ಮತ್ತೆ ನಮ್ಮನೆಯಲ್ಲಿ ತೊಗೊಂಡು ಹೊಕ್ಕಾರೋ ಅಂತ ಸೊಸಿಗೆ ಚಿಂತೆ. ಬಾಗಲ ತೆರಿಬ್ಯಾಡ್ರಿ ಅಂದಳು ಗಂಡಗ. ಇವ ಹೆಂಗೆ ಕೇಳ್ತಾನ ಪಾಪ ಮಗ, ಹಡದ ಕರುಳು ಕೂಗುತ್ತಿದ್ಲ ಮಗನ ಹೆಸರಿಟ್ಟು. ಅವಾಗ ಇವ ವಿಚಾರ ಮಾಡಿದ, ಬಂದವ್ರು ಯಾರೂ ಬೇರೆ ಅಲ್ಲ, ಬೇರೆ ರೂಪ ಅಲ್ಲದು, ನನ್ನ ತಾಯಿನ ಬಂದಾಳ ಸ್ವತಃ, ಅದಕ್ಕೆ ನಾ ತೆರಿತೀನಂತ ಹೋಗಿ ಬಾಗಲ ತೆರೆದ. ತೆರೆದ ಬಳಿಕ ಬಗಲಾಗ ಗಂಟಿಟ್ಕೊಂಡು ಬಂದಿದ್ಲು ತಾಯಿ. ಒಳಗೆ ಬಂದ ಬಳಿಕ, ನಾನೇನು ಬರ್ಬೇಕಂತ ಬಂದಿಲ್ಲ, ನಿಮಗೆ ಬ್ಯಾಡಾಗಿನಂದ ಬಳಿಕ ನಾ ಯಾಕೆ ಮತ್ತೆ ಬರಕ್ಕೆ ಹೋಗಲಿ, ಆದ್ರೆ ಬಂದದ್ದು ಒಂದು ಉದ್ದೇಶ ಐತಿ, ನೀವು ನನ್ನ ಮನೆಗೆ ಬೇಡ ಮನಸ್ಸಿಗೆ ಬೇಡ ಅಂತ ತಿಳ್ಕೊಂಡು ನನ್ನ ತಿರಸ್ಕಾರದಿಂದ ಚೆಲ್ಲಿ ಬಂದೀರಿ, ನಾ ಏನು ಇಲ್ಲೇ ಇರಕ್ಕೆ ಬಂದಿಲ್ಲ, ಮತ್ತೆ ಹೋಗ್ತೀನಿ, ಅದ ಹೊಳಿಗೆ ಹೋಗ್ತೀನಿ, ಆದ್ರೆ ಯಾರ್ದೋ ಒಂದು ಗಂಟು ತೇಲಿ ಬಂದೈತಿ, ಅದಕ್ಕೆ ನೀನು ಭಾಳ ಕಷ್ಟಪಟ್ಟು ಇನ್ನೊಬ್ಬರ ಕೈ ಕೆಳಗೆ ಕೂಲಿ ನಾಲಿ ಮಾಡಿ ಬದುಕ್ತಿದಿ, ಅದಕ್ಕೆ ನನ್ನ ಮಗ ಸುಖದಿಂದ ಬಾಳಿ ಬದುಕಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಈ ಗಂಟು ಕೊಟ್ಟು ಹೋಗಾಕ ಬಂದಿನಿ, ಒಂದಿಷ್ಟು ಸಂಪತ್ತ ಸಿಕ್ಕೈತೆ ಅಂತ ಹೆಂಗ ತೆರೆದು ತೋರಿಸಿದಳು. ಆವಾಗ ಸೊಸಿಗೆ ಭಾಳ ಹಿಗ್ಗನಿಸಿತು, ಭಾಳ ಖುಷಿ ಆಯಿತು. ಆವಾಗಂದಳು, ಅತ್ತಿಯವರ ತಿಳಿಲಾರ್ದಕ್ಕೆ ಏನೋ ಒಂದು ತಪ್ಪು ಮಾಡಿಬಿಟ್ಟಿನಿ, ಇನ್ನು ಮುಂದೆ ಅತ್ತೆ ಅಂತ ತಿಳ್ಕೊಳ್ಳೋದಿಲ್ಲ, ಮತ್ತು ನೀವು ಬೇರೆ ತಿಳ್ಕೊಂಡ್ರಿ, ಅತ್ಯಂತ ತಿಳ್ಕೊಳ್ಳೋದಿಲ್ಲ, ನನ್ನ ತಾಯಿ ಅಂತ ತಿಳ್ಕೊಂಡು ನಿಮ್ಮನ್ನು ಜೋಪಾಸನ ಮಾಡ್ತೀನಿ ಅಂದಳು. ಇದ ಭಾವ ಮೊದಲು ಯಾಕೆ ಬರಲಿಲ್ಲ? ಈಗ ಗಂಟು ತಂದಾಳ, ಗಂಟಿನ ಸಲುವಾಗಿ ಇಂಥ ಪ್ರೇಮ. ಅದಕ್ಕೆ ನಿಮ್ಮನ್ನು ತಾಯಿ ಅಂತ ತಿಳ್ಕೊಂಡು ಜೋಪಾಸನ ಮಾಡ್ತೀನಿ, ನೀವೆಲ್ಲಿ ಹೋಗಬೇಡ್ರಿ ಅಂದಳು. ಆವಾಗ ಆಕೆ ಅಂದಳು, ನಾನು ಇರುವುದಿಲ್ಲ, ಒಂದು ಸರ್ತಿ ನಿಮ್ಮ ಮನಸ್ಸಿಗೆ ಬ್ಯಾಡಾಗಿ ಎಂದ ಬಳಿಕ ನಾ ಹೋಗ್ತೀನಿ ಅಂದಳು. ಆವಾಗ ನಿಮ್ಮ ಕೈ ಮುಗಿತೀನಿ, ಕಾಲು ಮುಗಿತೀನಿ ಅಂತ ವಿನಂತಿ ಮಾಡಿಕೊಂಡ್ಲು. ಮಾಡಿಕೊಂಡ ಬಳಿಕ ಉಳದ್ಲು ಮುದುಕಿ. ಉಳದ ಬಳಿಕ ಆ ಬಳಿಕ ಮಾರನೇ ದಿವಸ ಹೇಳ್ತಾಳ ಸೊಸಿ ಯಾರಿಗೆ? ಅತ್ತಿಗೆ. ಅತ್ತಿಯವರ, ನೀವು ನಮಗೆ ಬ್ಯಾಡ ಅಂತ ಹೊಳೆಯೊಳಗೆ ಚೆಲ್ಲಿ ಬಂದಿದ್ವಿ, ಮತ್ತು ಅಂಥ ತುಂಬಿದ ಹೊಳೆಯೊಳಗೆ ಇಟ್ಟೆಲ್ಲ ಸಂಪತ್ತು ಅದು ಹೆಂಗೆ ಸಿಕ್ತಿ ನಿಮಗೆ ಅಂದಳು. ಆವಾಗ ಅತ್ತೆ ಅಂದ್ಲು, ನೋಡವ ಇನ್ನೂ ಸಾಕಷ್ಟು ತುಂಬ್ಯದಲ್ಲಿ, ಅದು ಮುದುಕಿ ಬೆರಕಿತ್ತು, ಇನ್ನೂ ಸಾಕಷ್ಟು ತುಂಬ್ಯದ ಸಂಪತ್ತು, ಆದ್ರೆ ಏನು ಮಾಡೋದು, ನನಗೆ 75, ನನಗೆ ಎಷ್ಟು ನೀಗ್ತದ, ನನ್ನ ಶಕ್ತಿ ಸಾಮರ್ಥ್ಯ ಎಟ್ಟದ ಅಟ್ಟ ನಾ ಗಂಟು ಕಟ್ಕೊಂಡು ಬಂದೀನಿ. ನೀ 25 ಕೆದ್ದಿದೆಲ್ಲ, ನೀ ಹೋದೆ ಅಂದ್ರೆ ಇದ್ರ 10 ಪಟ್ಟು ತರ್ಬೋದು ಸಂಪತ್ತು ಅಂದಳು. ಈಗ ತಂದಾಳಲ್ಲ, ಇಷ್ಟರೊಳಗನ ಸಮಾಧಾನ ಸಂತೃಪ್ತಿ ಪಡಕ್ಕೆ ಬರ್ತಿತ್ತೋ ಏನಿಲ್ಲೋ? ಇರ್ತಿತ್ತು. ಆದ್ರೆ ಮನಸ್ಸು ಕೇಳಬೇಕಲ್ಲ, ಸೊಸಿ ಮನಸ್ಸು ಅಂದಳು. ಹಾಗಾದ್ರೆ ಇನ್ನೂ ಸಂಪತ್ತು ಆ ಹೊಳೆಯೊಳಗೆ ಹುದುಗೆ ಐತೆ ಅಂದ ಬಳಿಕ ನಾ ಹೋದ್ರೆ ನನಗೂ ಸಿಗ್ತದೇನೋ ಅಂದಳು. ಓ, ನನಕಿನ 10 ಪಟ್ಟು ತರ್ಬೋದು ನೀನು, 10 ಜನ್ಮಕ್ಕಾಗುವಷ್ಟು ತರಲಿಕ್ಕೆ ಬರ್ತದ ನೀ ಹೋದೆ ಅಂದ್ರೆ ಅಂದಳು. ಆವಾಗ ಮತ್ತೆ ಮಾರನೇ ದಿವಸ ಗಂಡನ ಕೂಡಿಸ್ಕೊಂಡು ಹೇಳಿದ್ಲು, ಏನಂತ ಹೇಳಿದ್ಲು? ನಿಮ್ಮ ತಾಯಿನ ಹೆಂಗೆ ನೀವು ಗೋಣಿ ಚೀಲದಾಗ ಹಾಕಿದ್ರಿ ಹಂಗೆ ನನ್ನ ಹಾಕ್ರಿ, ಹೆಂಗೆ ಗಂಟು ಕಟ್ಟಿದ್ರಿ ಹಂಗೆ ನನ್ನ ಗಂಟು ಕಟ್ರಿ, ಹೆಂಗೆ ಒಯ್ದು ಚೆಲ್ಲಿ ಬಂದಿದ್ರಿ ಹಂಗೆ ನನ್ನ ಒಯ್ದು ಚೆಲ್ಲಿ ಬರ್ರಿ ಅಂದಳು. ಇವ ಅಂದ, ನಿನಗೆ ಮನಸ್ನ್ಯಾಗ ಮತ್ತೆ ಹೊರಗಲ್ಲ, ನಿನಗೆ ಅಂತಿಂತ ಗಂಟು ಹಾಕೋದಿಲ್ಲ, ಬ್ರಹ್ಮ ಗಂಟ ಹಾಕ್ತೀನಿ ಅಂದಿವ. ಯಾಕ? ಹಡದ ತಾಯಿನ ನೀನು ಒಯ್ದು ಹೊಳೆಯೊಳಗೆ ಚೆಲ್ಲ ಬಾ ಅನ್ನುವಂಥ ಇಷ್ಟು ಕೆಟ್ಟ ಮನಸ್ಸು ಐತೆ ಅಂದ ಬಳಿಕ ನಾ ಹೆಂಗೆ ಬಿಟ್ಟೆ ನಿನ್ನ ಅಂತ ಇವ ವಿಚಾರ ಮಾಡಿದ. ಮತ್ತು ಇವ ಕಟ್ಟಬೇಕಂತ ಕಟ್ಟಿಲ್ಲ, ತಾನ ಹೇಳಿ ಹೇಳಿ ಕಟ್ಟಿಸ್ಕೊಳಕತ್ತಾಳ. ಈಗ ನನ್ನ ಚಂದಾಗ ಗೋಣಿ ಚೀಲದಾಗ ಹೋಗಿಸ್ಬೇಕು, ಚಂದ ಗಂಟು ಹಾಕಬೇಕು, ಮತ್ತು ನಿಮ್ಮ ತಾಯಿಯವ್ರನ್ನ ಇಲ್ಲೇ ದಡದೊಳಗೆ ಚೆಲ್ಲಿರಿ ಅಂತ, ಅದಕ್ಕೆ ಸ್ವಲ್ಪ ಸಂಪತ್ತು ಸಿಕ್ಕೈತಿ, ನನಗಿಲ್ಲಿ ದಡದ ಮುಂದೆ ಚೆಲ್ಲಬ್ಯಾಡ್ರಿ, ನಟ್ಟ ನಡಬರಕ್ಕೆ ಒಯ್ದು ಇಳಿಸ್ರಿ ಅಂದಳು. ಇವನಿಗೆ ಅಟ್ಟ ಬೇಕಾಗಿತ್ತು. ಯಾರು ಹೇಳಕತ್ಯಾರ ಇದನ್ನ? ನಾವು ಹೇಳಕತ್ತಿಲ್ಲ, ಅವ್ರು ಹೇಳಕತ್ಯಾರ, ಸೊಸಿ ಹೇಳಕತ್ಯಾಳ. ಆವಾಗ ಒಳಗಿತ್ತಲ್ಲ ಪಾಪ ಅವನಿಗೆ, 9 ತಿಂಗಳ ಹೊತ್ತು ಹೆತ್ತು ಕೂಲಿ ನಾಲಿ ಮಾಡಿ ಶಾಲಿ ಕಲಿಸಿ ಜೋಪಾಸನ ಮಾಡಿರ್ತಕ್ಕಂಥ ತಾಯಿನ ನನ್ನ ಕೈಯಾರೆ ಕಟ್ಟಿ ಒಗಶಾಳ ಅಂದ ಬಳಿಕ ಮತ್ತು ಹ್ಯಾಂಗ ಕಟ್ಟಬೇಕನ್ನೋದು ಗೊತ್ತಿಲ್ಲ ನವಂಗ. ಅದಕ್ಕವ 3 ಬ್ರಹ್ಮ ಗಂಟು ಹಾಕಿದ. ಒಳಗ ಉಸಿರಾಡಕ್ಕೆ ಬರಲಿಲ್ಲ ಹೆಣ್ಮಗಳಿಗೆ. ಆದ್ರೆ ಲಕ್ಷ್ಯ ಉಸಿರಿನ ಕಡೆಗೆಲ್ಲ, ಉಸಿರಿನ ಕಡೆಗೆಲ್ಲ, ಯಾವುದ್ರ ಕಡೆಗೆ ಅದ? ಸಂಪತ್ತಿನ ಕಡೆಗೆ ಅದ, ಸಂಪತ್ತಿನ ಕಡೆಗೆ. ಆವಾಗ ಕಟ್ಟಿಸ್ಕೊಂಡ್ಲು. ಇವ ಹೊತ್ಕೊಂಡು ಒಯ್ದ. ಊರು ಜನ ಎಲ್ಲ ಮಲಗಿತ್ತು. ಒಯ್ದು ನಟ್ಟ ನಡ್ಬರ್ಕ ಗುಂಡುಗಲ್ಲು ಒಗದಂಗೆ ಧಡಲ್ ಅಂತ ಒಗದ. ಆವಾಗ ಹುಡುಕ ಸಂಪತ್ತಂದವ. ಏನು ಹುಡುಕ್ತಾರ? ಹುಡುಕಾಕ ಬರುತ್ತಾ ಗೋಣಿ ಚೀಲದಾಗ? ಆವಾಗ ಹೆಣ್ಮಗಳಂದ್ಲು, ನನಗೇನು ಕಾಣಿಸ್ವಲ್ದು ಅಂದಳು. ಇಲ್ಲ, ಕಣ್ಣು ತೆರಿ ಅಂದವ. ಕಣ್ಣು ತೆರಿ ಒಟ್ಟು ಏನಾಗ್ತದ ಅಂದ. ಇಲ್ಲ, ಕಣ್ಣು ತೆರೆದ್ರೆ ಬರೀ ನೀರ ಕಾಣ್ತದ ಅಂದ್ಲು. ನೀರು ನೋಡಬೇಡ, ನೀರಿನ ಆಳ ನೋಡಂದವ. ಏನು ಕಾಣಿಸ್ತದ? ಗೋಣಿ ಚೀಲ ಬಿಟ್ರೆ ಮತ್ತೊಂದು ಏನು ಕಾಣಿಸ್ವಲ್ದಲ್ಲಿ. ಆವಾಗ ಇಷ್ಟು ಅನಗೋಡ್ದನ ನೀರು ಕುಡಿಯಾಕ ಶುರು ಮಾಡಿದ್ಲು ಹೆಣ್ಮಗಳು. ಆವಾಗ ಭಯ ಶುರುವಾಯಿತು, ಉಸಿರುಗಟ್ಟಾಕ ಪ್ರಾರಂಭ ಆಯಿತು. ನಾನು ಸತ್ತು ಹೋಗ್ತೀನಿ, ನನ್ನನ್ನು ಕಾಪಾಡ್ರಿ ಕಾಪಾಡ್ರಿ, ರಕ್ಷಣೆ ಮಾಡ್ರಿ ರಕ್ಷಣೆ ಮಾಡ್ರಿ ಅಂತ ಕೂಗುತ್ತಿದ್ಲು ಹೆಣ್ಮಗಳು. ಆದ್ರೆ ಇವ ಅಂದ, ಇವ ಅಂದ ಚಲೋ ಮಾತು ಹೇಳಿದ, ಏನಿಲ್ಲ, ಮುಂದಿನ ಜನ್ಮಿದ್ರೆ ನಾ ರಕ್ಷಣೆ ಮಾಡ್ತೀನಿ, ಇಂದು ಹೋಗಿ ಬಾ, ಹ್ಯಾಪಿ ಜರ್ನಿ ಅಂದ. ಹೋದ್ರೆ ಅವ್ರು ತೇಲ್ಕೊಂಡು. ಹೇಳುವ ಉದ್ದೇಶ ಏನು? ಇದ್ದಿದ್ರೊಳಗನ ಸಮಾಧಾನದಿಂದ ಸಂತೃಪ್ತಿಯಿಂದ ಬದುಕಾಕ ಬರುತ್ತದ. ಬದುಕಿದವ್ರದ್ದು ಒಂದಿಷ್ಟು ನೋಡಬೇಕು, ಕೇಳಬೇಕು. ನೋಡಿದ್ದು ಕೇಳಿದ್ದು ಎಲ್ಲ ಮರೆತು ಮತ್ತೆ ದುರಾಶೆ ಹಿಂದನ ಬೆನ್ನು ಹತ್ತಿವೆ ಅಂದ್ರೆ ಇನ್ಯಾವಾಗ ಸಂತೃಪ್ತಿಯ ಬದುಕಿನಿಂದ ನಮ್ಮ ಬದುಕು ಸುಂದರ ಆಗುತ್ತದ ಹೇಳಿ?